ನಾವು ನೀವು ಎಲ್ಲರೂ ಏನಾದರೂ ಒಂದು ನಮಗೆ ಗೊತ್ತಿಲ್ಲದ ವಿಷಯವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಸಡನ್ ಆಗಿ ಗೂಗಲ್ ಸರ್ಚಲ್ಲಿ ಹೋಗ್ತೀವಿ, ಸರ್ಚ್ ಮಾಡ್ತೀವಿ, ಅದರ ಬಗ್ಗೆ ತಿಳ್ಕೊಳ್ತೀವಿ ಅಲ್ವಾ? ಆದರೆ ಇವಾಗಿನ ಕಾಲದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ತಿಳ್ಕೊಳ್ಳೋಕೆ ಬಯಸ್ತಿರುವಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, how to lose weight, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಬೊಜ್ಜನ್ನು ಕರಗಿಸ್ಕೊಳ್ಳೋದು ಹೇಗೆ, ವೆಯ್ಟ್ ಲಾಸ್ ಮಾಡೋದು ಹೇಗೆ ಅನ್ನೋದು ಒಂದು ತೊಂಬತ್ತು ಪರ್ಸೆಂಟ್ ಅಷ್ಟು ಜನರ ಸರ್ಚಿಂಗ್ ಅನ್ನೋದು ಅದೇ ಆಗಿದೆ. ಯಾಕೆ ಇಷ್ಟೊಂದು ದೊಡ್ಡ ಸಮಸ್ಯೆ ಆಗಿದೆ ಈ ತೂಕ ಅನ್ನೋದು, ಯಾಕೆ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಫೋಕಸ್ ಕಮ್ಮಿ ಆಯ್ತಾ ಅದರ ಮೇಲೆ, ಅಥವಾ ಅದರ ಬಗ್ಗೆ ನಾಲೆಡ್ಜ್ ಕಮ್ಮಿ ಆಯ್ತಾ, ಇಲ್ಲ ಅದರ ಮೇಲಿನ ಒಂದು ಡೆಡಿಕೇಶನ್ ಲೆವೆಲ್ ಅನ್ನೋದು ಕಮ್ಮಿ ಆಯ್ತಾ ಅನ್ನೋದು ಗೊತ್ತಿಲ್ಲ. ಆದರೆ ತೂಕವನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಗೋಲ್ ಏನಿದೆ ಅದನ್ನ ಅಚೀವ್ ಮಾಡೋದು ತುಂಬಾನೇ ಒಂದು ದೊಡ್ಡ ಕಷ್ಟಕರವಾದಂಥ ಕೆಲಸವಾಗಿದೆ. ಎಷ್ಟೇ ಹೆವಿ ಡಯಟ್ ಮಾಡ್ತಾರೆ, ಎಷ್ಟೇ ಒಂದು ಸ್ಟ್ರಿಕ್ಟ್ ಲೈಫ್ ಸ್ಟೈಲನ್ನು ಫಾಲೋ ಮಾಡ್ತಾರೆ ವೆಯ್ಟ್ ಲಾಸ್ ಮಾಡೋದಕ್ಕೆ, ಆದರೆ ಅವರಿಂದ ಅದು ಸಾಧ್ಯ ಆಗೋದಿಲ್ಲ. ಅವರಿಗೆ ಅದು ಗೊತ್ತಾಗುತ್ತೆ, ಏನೋ ಒಂದು ನನ್ನ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅದರಿಂದ ನಾನು ಇದನ್ನು ಅಚೀವ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ತಿಳ್ಕೊಂಡು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನೇ ಬಿಟ್ಬಿಡ್ತಾರೆ, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ಒಂದು ಚಿಂತೆನೇ ಬಿಟ್ಬಿಡ್ತಾರೆ. ನೀವು ಕೂಡ ಇದೇ ರೀತಿಯಾದ ಒಂದು ತಪ್ಪನ್ನು ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇವತ್ತಿನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ತಪ್ಪನ್ನು ಇನ್ಯಾವತ್ತೂ ನೀವು ಮಾಡಲ್ಲ. ಇವತ್ತು ನಾನು ಹೇಳುವ ಈ ನಾಲ್ಕು ಟಿಪ್ಸ್ ಅನ್ನೋದು ನಿಮ್ಮ ಒಂದು ಲೈಫನ್ನೇ ಚೇಂಜ್ ಮಾಡುತ್ತೆ ವೆಯ್ಟ್ ಲಾಸ್ ಮಾಡೋರಿಗೆ. ನಿಮ್ಮ ಜೀವನ ಶೈಲಿಯಲ್ಲಿ ದಿನನಿತ್ಯ ನೀವು ಇದನ್ನು ಅಳವಡಿಸ್ಕೊಂಡು ಹೋದರೆ ಸಾಕು, ಈ ನಾಲ್ಕು ಟಿಪ್ಸನ್ನು ಖಂಡಿತ ನೀವು ವೆಯ್ಟ್ ಲಾಸ್ ಇನ್ನು ಮುಂದೆ ನಾನು ಮಾಡೋದಕ್ಕೆ ಹೋಗಲ್ಲ, ನನ್ನಿಂದ ಆಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ಹೊರಗಡೆ ಬರ್ತೀರಾ. ಈ ಒಂದು ನಾಲ್ಕು ಟಿಪ್ಸ್ ಅನ್ನೋದು ಒಂದು ಅಷ್ಟು ಒಂದು ಮ್ಯಾಜಿಕ್ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಇದು ಕೂಡ ಒಂದು ಸೈಂಟಿಫಿಕ್ ಆಗಿ, ಒಂದು ಸೈಂಟಿಫಿಕ್ ಬೇಸ್ಡ್ ಆಗಿ ವರ್ಕ್ ಆಗುವಂಥದ್ದು, ತುಂಬಾನೇ ಒಂದು ಎಫೆಕ್ಟಿವ್ ಆಗಿ ವೆಯ್ಟ್ ಲಾಸ್ ಮಾಡೋರಿಗೆ ಕೆಲಸ ಮಾಡುವಂಥದ್ದು. ಇವು ನಾಲ್ಕು ಟಿಪ್ಸನ್ನು ನೀವು ಅಳವಡಿಸ್ಕೊಂಡು ಹೋದರೆ ಸಾಕು, ನಿಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಇನ್ನು ಮುಂದೆ ವೆಯ್ಟ್ ಗೇನ್ ಆಗದೆ ಇರೋ ಹಾಗೆ ನಿಮ್ಮ ವೆಯ್ಟನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಆ ಒಂದು ನಾಲ್ಕು ಟಿಪ್ಸ್ ಯಾವುದು, ಅದನ್ನು ನಾವು ಯಾವ ರೀತಿಯಾಗಿ ಅಳವಡಿಸ್ಕೊಳ್ಬೇಕು ಎಲ್ಲದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಬಗ್ಗೆ ಏನಾದರೂ ಹೇಳಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಬನ್ನಿ ಹಾಗಿದ್ರೆ ಆ ಒಂದು ನಾಲ್ಕು ಟಿಪ್ಸ್ ಯಾವುದು ಅನ್ನೋದನ್ನ ತಿಳ್ಕೊಂಡು ಬರೋಣ. ಈ ಒಂದು ಟಿಪ್ಸ್ಗಳು ತುಂಬಾನೇ ಬೇಸಿಕ್ ಆಗಿರುವಂಥದ್ದು, ಆದರೆ ಇದು ಸೈಂಟಿಫಿಕಲಿ ತುಂಬಾನೇ ಒಂದು ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥದ್ದು ವೆಯ್ಟ್ ಲಾಸ್ ಮಾಡೋದಕ್ಕೆ. ಅದರಲ್ಲಿ ಮೊದಲನೇ ಟಿಪ್ಸ್ ನಾನು ಹೇಳ್ತಾ ಇರುವಂಥದ್ದು, ನಮ್ಮ ಊಟದ ಮುಂಚೆ ಅರ್ಧ ಗಂಟೆ ಮುಂಚಿತವಾಗಿ ಎರಡು ಗ್ಲಾಸ್ ನೀರನ್ನು ಕುಡಿಯುವಂಥದ್ದು.
ಏನೋ ಹೀಗೆ ನೀರನ್ನು ಕುಡಿಯೋದ್ರಿಂದ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಖಂಡಿತ. ನಾವು ನಮ್ಮ ಊಟದ ಮುಂಚೆ ಈ ರೀತಿಯಾಗಿ ನೀರನ್ನು ಕುಡಿಯೋದ್ರಿಂದ ಇದು ನಮಗೆ ಒಂದು ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ, ನಮ್ಮ ಹಸಿವನ್ನು ಕಡಿಮೆ ಮಾಡುತ್ತೆ. ಇದರಿಂದಾಗಿ ನಾವು ಹೆಚ್ಚು ತಿನ್ನೋದನ್ನ ಅವಾಯ್ಡ್ ಮಾಡ್ತೀವಿ, ಕ್ಯಾಲೋರಿ ಅನ್ನೋದು ಕಡಿಮೆ ಆಗಿ ನಾವು ತೆಗೆದುಕೊಳ್ತೀವಿ. ಇದರಿಂದ ನಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಯಾವತ್ತೇ ಆಗಲಿ ನಾವು ಎಷ್ಟು ಕ್ಯಾಲೋರಿಯನ್ನು ತಿಂತೀವಿ ಅದ್ರಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ನಾವು ಕ್ಯಾಲೋರಿಯನ್ನು ಬರ್ನ್ ಮಾಡಬೇಕಾಗುತ್ತೆ. ಹಾಗೆ ಮಾಡಿದಾಗ ಮಾತ್ರ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದು ರಿಸರ್ಚಲ್ಲಿ ಕೂಡ ಪ್ರೂವ್ ಆಗಿರುವಂಥದ್ದು. ಊಟ ಮಾಡುವ ಮುಂಚೆ ನಾವು ನೀರನ್ನು ಕುಡಿಯೋದ್ರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಕ್ಯಾಲೋರಿಯನ್ನು ನಾವು ಕಡಿಮೆಯಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಅಂತ. ಹಾಗಾಗಿ ನಾವು ದಿನಕ್ಕೆ ಮೂರು ಬಾರಿ ಊಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಎವ್ರಿ ಮೀಲ್, ಪ್ರತಿ ಊಟದ ಮುಂಚೆ ನಾವು ಒಂದರಿಂದ ಎರಡು ಗ್ಲಾಸ್ ನೀರನ್ನು ಕುಡಿದು ಆನಂತರ ಊಟವನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಕ್ಯಾಲೋರಿ ಅನ್ನೋದು ಕಡಿಮೆ ತೆಗೆದುಕೊಳ್ತೀವಿ. ಇದರಿಂದ ನ್ಯಾಚುರಲಿ ನೀರನ್ನು ಕುಡಿಯೋದ್ರಿಂದ ವಿತೌಟ್ ಹೆವಿ ಎಕ್ಸಸೈಸ್ ಡಯಟ್ ಮಾಡದೆ ನ್ಯಾಚುರಲಿ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಲಾಂಗ್ ಟರ್ಮಲ್ಲಿ ನಿಧಾನವಾಗಿ ನಮ್ಮ ತೂಕವನ್ನು ಹತೋಟಿಗೆ ತಂದ್ಕೊಳ್ಳೋದಕ್ಕೆ ಈ ಒಂದು ನಾವು ಊಟದ ಮುಂಚೆ ನೀರನ್ನು ಕುಡಿಯೋದ್ರಿಂದ ಈ ರೀತಿಯಾಗಿ ನಮ್ಮ ದೇಹದಲ್ಲಿ ಒಂದು ವೆಯ್ಟ್ ಲಾಸ್ ಪ್ರಕ್ರಿಯೆ ಅನ್ನೋದು ನಡೆಯುತ್ತೆ. ಹಾಗೆ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಒಂದು ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಚರ್ಮ ಕೂಡ ಚೆನ್ನಾಗಿರೋದಕ್ಕೆ ನೋಡ್ಕೊಳ್ಳುತ್ತೆ. ಹಾಗೆ ನೀರನ್ನು ಕುಡಿಯೋದ್ರಿಂದ ಮೆಟಬಾಲಿಕ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ, ಚಯಾಪಚಯ ಕ್ರಿಯೆ ಕೂಡ ಚೆನ್ನಾಗಿ ನಡೆಯುತ್ತೆ. ನಮ್ಮ ದೇಹದಲ್ಲಿ ಕೆಟ್ಟ ಟಾಕ್ಸಿನ್ಸ್ಗಳು ಕೂಡ ಹೊರಗಡೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ನೀರು ಅನ್ನೋದು ನಮ್ಮ ದೇಹಕ್ಕೆ ಒಂದು ಅಮೃತ ಅಂತ ಹೇಳ್ಬೋದು. ಹಾಗಾಗಿ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಖಂಡಿತ ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಎರಡನೇ ಟಿಪ್ಸ್ ಏನು ಅಂತ ನೋಡೋದಾದ್ರೆ, ಬೆಳಗಿನ ತಿಂಡಿ ಅಥವಾ ಬ್ರೇಕ್ಫಾಸ್ಟ್ಗೆ ಪ್ರೋಟೀನ್ ರಿಚ್ ಆಗಿರುವಂಥ ಫುಡ್ಡನ್ನು ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ, ನಾವು ನೀವೆಲ್ಲರೂ ಬೆಳಿಗ್ಗೆ ತಿಂಡಿ ಅಥವಾ ಬ್ರೇಕ್ಫಾಸ್ಟ್ ಟೈಮಲ್ಲಿ ಟೀ ಕಾಫಿ, ಸಿಹಿ ಹಾಕಿರುವಂಥ ಟೀ ಕಾಫಿಯನ್ನು ಕುಡಿತೀವಿ. ಅದರ ಜೊತೆ ಬ್ರೆಡ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ರಸ್ಕ್ ಆಗಿರ್ಬೋದು ತಿಂತೀವಿ. ಇವೆಲ್ಲ ಒಂದು ಮೈದಾ ಪ್ರೊಸೆಸ್ಡ್ ಫುಡ್ ಆಗಿರುತ್ತೆ. ಹಾಗೆ ಹೆವಿ ಕಾರ್ಬೋಹೈಡ್ರೇಟ್ಸ್ ಇರುವಂಥ ರೈಸ್ ಐಟಮನ್ನು ತಿಂತೀವಿ, ಅಥವಾ ಪೂರಿ ಚಪಾತಿಯನ್ನು ತಿಂತೀವಿ. ಇವುಗಳನ್ನು ತಿಂದಾಗ ಇವು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಹೈ ಆಗುವಾಗೆ ಮಾಡುತ್ತೆ. ಇದರಿಂದಾಗಿ ನಮಗೆ ಒಂದು ದಿನಪೂರ್ತಿ ಬೇರೆ ಬೇರೆ ಪದಾರ್ಥಗಳ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಹೆಚ್ಚಾಗುತ್ತೆ. ಸಿಹಿ ಪದಾರ್ಥಗಳು, ಜಂಕ್ ಫುಡ್ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಹೆಚ್ಚಾಗುತ್ತೆ. ಅವಾಗವಾಗ ತಿಂತಾ ಇರ್ತೀವಿ. ಇದರಿಂದ ಕ್ಯಾಲೋರಿ ಇಂಟೇಕ್ ಅನ್ನೋದು ಹೆಚ್ಚಾಗುತ್ತೆ. ಇದರಿಂದ ಕೊಬ್ಬು ಕರಗೋದಕ್ಕೆ ಇದು ಸಹಾಯ ಆಗಲ್ಲ. ಆದರೆ ನಾವು ಬೆಳಿಗ್ಗೆ ಹೆವಿ ಪ್ರೋಟೀನ್ ಇರುವಂಥ ಫುಡ್ಡನ್ನು ತಿಂದಾಗ, ಎಕ್ಸಾಂಪಲ್ ಮೊಟ್ಟೆ, ಮೊಸರು, ಪನ್ನೀರ್ ಅಥವಾ ಏನಾದರೂ ಮೊಳಕೆ ಕಾಳುಗಳು ಅಥವಾ ಬೇಳೆಗಳಿಂದ ತಯಾರಿಸಿದ ಪದಾರ್ಥಗಳು, ಇವೆಲ್ಲ ಒಂದು ಪ್ರೋಟೀನ್ ರಿಚ್ ಫುಡ್ ಅಂತ ಹೇಳ್ಬೋದು. ಇವುಗಳನ್ನು ತೆಗೆದುಕೊಂಡಾಗ ಇವು ನಮ್ಮ ದೇಹದಲ್ಲಿ ಒಂದು ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳುತ್ತೆ. ದಿನಪೂರ್ತಿ ಒಂದು ಹೊಟ್ಟೆ ತುಂಬಿದ ಅನುಭವ ಕೊಡುತ್ತೆ. ಅವಾಗ ಅನ್ಹೆಲ್ದಿ ಸ್ನ್ಯಾಕಿಂಗ್, ಬೇರೆ ಬೇರೆ ಪದಾರ್ಥಗಳ ಮೇಲಿನ ಒಂದು ಸಿಹಿ ಪದಾರ್ಥ, ಜಂಕ್ ಫುಡ್ ಮೇಲಿನ ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಇದರಿಂದಾಗಿ ನಮಗೆ ದಿನಪೂರ್ತಿ ಒಂದು ಬೇರೆ ಪದಾರ್ಥಗಳನ್ನು ಓವರ್ ಈಟಿಂಗಿಂದ ಅವಾಯ್ಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಫ್ಯಾಟ್ ಕ್ಯಾಲೋರಿ ಇಂಟೇಕ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಇದರಿಂದ ಫ್ಯಾಟ್ ಪ್ರೊಸೆಸಿಂಗಿಗೆ ಈ ಪ್ರೋಟೀನ್ ಇಂಟೇಕ್ ಅನ್ನೋದು ಹೆಲ್ಪ್ ಆಗುತ್ತೆ. ಆದರೆ ಕೆಲವು ಜನ ಹೇಳ್ತಾರೆ ಪ್ರೋಟೀನನ್ನು ನಾವು ತೆಗೆದುಕೊಳ್ಳೋದ್ರಿಂದ ಹೇಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಸಾಧ್ಯ, ಕೆಲವರು ಬಾಡಿ ಬಿಲ್ಡ್ ಮಾಡೋದಕ್ಕೋಸ್ಕರನೇ ಪ್ರೋಟೀನ್ ಸಪ್ಲಿಮೆಂಟ್ಸನ್ನು ತೆಗೆದುಕೊಳ್ತಾರೆ, ಇದರಿಂದ ಹೇಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿ. ಈ ಪ್ರೋಟೀನ್ ಅನ್ನೋದು ಬೇರೆ ನ್ಯೂಟ್ರಿಯೆಂಟ್ಸ್ಗಳಿಗಿಂತ ಇದು ನಮ್ಮ ದೇಹದಲ್ಲಿ ಡೈಜೆಷನ್ ಅನ್ನೋದು ತುಂಬಾ ಸ್ಲೋ ಆಗಿ ನಡೆಯುತ್ತೆ, ನಿಧಾನವಾಗಿ ನಡೆಯುತ್ತೆ. ಈ ಪ್ರೋಟೀನನ್ನು ಡೈಜೆಷನ್ ಮಾಡೋದಕ್ಕೆ ನಮ್ಮ ದೇಹ ಹೆಚ್ಚು ಕ್ಯಾಲೋರಿಯನ್ನು ಬರ್ನ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ಪ್ರೋಟೀನ್ ಅನ್ನೋದು ನಿಧಾನವಾಗಿ ಡೈಜೆಷನ್ ಆಗೋದ್ರಿಂದ ಇದು ನಮಗೆ ಹೊಟ್ಟೆ ತುಂಬಿದ ಅನುಭವನ ಕೊಡೋದ್ರಿಂದ ಇದು ನಮ್ಮ ಅನ್ಹೆಲ್ದಿ ಸ್ನ್ಯಾಕಿಂಗಿಂದ ಅವಾಯ್ಡ್ ಆಗೋದಕ್ಕೆ, ಓವರ್ ಈಟಿಂಗಿಂದ ಅವಾಯ್ಡ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಒಂದು ಪ್ರೋಟೀನ್ ರಿಚ್ ಫುಡ್ಡನ್ನು ತಿನ್ನೋದ್ರಿಂದ ನಮ್ಮ ತೂಕವನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ, ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಇದು ಒಂದು ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಮೂರನೇದಾಗಿರುವ ಟಿಪ್ಸ್ ನಾವು ಫಾಲೋ ಮಾಡಬೇಕಾಗಿರುವಂಥದ್ದು, ಮಧ್ಯಾಹ್ನ ಮತ್ತು ರಾತ್ರಿ ಊಟ ಆದ ತಕ್ಷಣ ಒಂದು ಹತ್ತು ನಿಮಿಷಗಳ ಕಾಲ ಮಾಡುವಂತಹ ಕಾಲ್ನಡಿಗೆ ಅಥವಾ ವಾಕಿಂಗ್. ಈ ಒಂದು ಕೆಲಸ ತುಂಬಾನೇ ಒಂದು ನ್ಯಾಚುರಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನ ಮಾಡೋದ್ರಿಂದ ಇದು ನಮ್ಮ ತೂಕವನ್ನ ಕಡಿಮೆ ಮಾಡೋದು ಅಷ್ಟೇ ಅಲ್ಲದೆ ಮೆಟಬಾಲಿಕ್ ಸಿಸ್ಟಮ್ ಅನ್ನ ಕೂಡ ಎರಡು ಪಟ್ಟು ಹೆಚ್ಚಿನದಾಗಿ ಕೆಲಸ ಮಾಡುವ ಹಾಗೆ ಮಾಡುತ್ತೆ. ನಾವು ಏನೇ ಒಂದು ಆಹಾರವನ್ನ ತಿಂದಾಗ ಅದು ನಮ್ಮ ದೇಹದಲ್ಲಿ ಶುಗರನ್ನು ಬಿಡುಗಡೆ ಮಾಡುತ್ತೆ. ಈ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಬ್ಲಡ್ ಸೆಲ್ಸ್, ನಮ್ಮ ಬ್ಲಡ್ ಅಲ್ಲಿ ಇನ್ಸುಲಿನ್ ಅನ್ನೋದು ಬಿಡುಗಡೆ ಆಗುತ್ತೆ. ಈ ಇನ್ಸುಲಿನ್ ಹೆಚ್ಚಾಗಿರೋ ಶುಗರನ್ನು ನಮ್ಮ ಜೀವಕೋಶಗಳಲ್ಲಿ ತೆಗೆದುಕೊಂಡು ಹೋಗುತ್ತೆ. ಆದರೆ ನಾವು ಯಾವಾಗ ಆಹಾರವನ್ನು ತಿಂದಾಗ, ನಾವು ಯಾವಾಗ ಊಟವನ್ನು ಮಾಡಿದ ತಕ್ಷಣ ಒಂದು ಜಾಗದಲ್ಲಿ ಕುತ್ಕೊಳ್ಳೋದು, ರೆಸ್ಟ್ ಮಾಡೋದು, ಮಲ್ಕೊಳ್ಳೋದು ಮಾಡ್ತೀವಿ. ಇವಾಗ ನಮ್ಮ ದೇಹದಲ್ಲಿ ಬಿಡುಗಡೆ ಆಗುವಂಥ ಶುಗರ್, ಹೆಚ್ಚು ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೆ ಇನ್ಸುಲಿನ್ ಅನ್ನೋದು ಇನ್ನಷ್ಟು ಹೆಚ್ಚಿನದಾಗಿ ಬಿಡುಗಡೆ ಆಗುತ್ತೆ. ಆಗ ಇನ್ಸುಲಿನ್ ಸರಿಯಾಗಿ ನಮ್ಮ ದೇಹದಲ್ಲಿ ಸಪೋರ್ಟಿವ್ ಆಗಿ ಕೆಲಸ ಆಗಲ್ಲ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಹೆಚ್ಚಾಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳಿದ್ರೆ ಅದು ನಮ್ಮ ಜೀವಕೋಶಗಳೊಂದಿಗೆ ಒಂದು ಸಪೋರ್ಟಿವ್ ಆಗಿ ಕೆಲಸ ಮಾಡದೇ ಇದ್ದಾಗ ಅದು ಫ್ಯಾಟ್ ಅನ್ನೋದು ಸ್ಟೋರೇಜ್ ಆಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಬಾಡಿ ಇನ್ಫ್ಲಮೇಷನ್ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನಾವು ಊಟ ಆದ ತಕ್ಷಣ ಒಂದು ಹತ್ತು ನಿಮಿಷಗಳ ಕಾಲ ಒಂದು ಕಾಲ್ನಡಿಗೆ ಅಥವಾ ವಾಕಿಂಗ್ ಅನ್ನು ಮಾಡೋದ್ರಿಂದ ಆ ಇನ್ಸುಲಿನ್ ಅನ್ನೋದು ಸರಿಯಾಗಿ ಯೂಟಿಲೈಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ದೇಹದಲ್ಲಿ ಕಡಿಮೆ ಇನ್ಸುಲಿನ್ ಇದ್ರೂ ಕೂಡ ಅದು ಸರಿಯಾಗಿ ಕೆಲಸ ಮಾಡುವ ಹಾಗೆ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ನಾವು ದಿನನಿತ್ಯ ಒಂದು ಹತ್ತು ನಿಮಿಷದ ಕಾಲ್ನಡಿಗೆ ಅನ್ನೋದು ನಮ್ಮ ಲಾಂಗ್ ಟರ್ಮಲ್ಲಿ ಒಂದು ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಈ ಒಂದು ಹತ್ತು ನಿಮಿಷಗಳ ವಾಕಿಂಗ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಇದನ್ನ ಮಾಡ್ಬೇಕಂತ ಹೇಳಿ ನೀವು ಹೆಚ್ಚು ಓಡಬೇಕು, ಜಾಸ್ತಿ ಕಷ್ಟಪಡಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯ ಆವರಣದಲ್ಲೇ, ಮನೆ ಒಳಗಡೆನೆ ಹತ್ತು ನಿಮಿಷಗಳ ಕಾಲ ಒಂದು ವಾಕಿಂಗ್ ಅನ್ನು ಮಾಡೋದ್ರಿಂದ ಇದರಿಂದ ನಮ್ಮ ವೆಯ್ಟನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ಮೂರನೇದಾಗಿರುವಂಥ ಟಿಪ್ಸು ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ನಾವು ಫಾಲೋ ಮಾಡಬೇಕಾಗಿರುವಂಥದ್ದು. ಇನ್ನು ನಾಲ್ಕನೇ ಟಿಪ್ಸ್ ನೀವು ಫಾಲೋ ಮಾಡಬೇಕಾಗಿರುವಂಥದ್ದು, ಊಟ ಆದ ತಕ್ಷಣ, ರಾತ್ರಿ ಊಟ ಆದ ತಕ್ಷಣ ಬ್ರಷ್ ಮಾಡುವಂಥದ್ದು. ಹೀಗೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಖಂಡಿತ ಊಟ ಆದ ತಕ್ಷಣ ಬ್ರಷ್ ಮಾಡೋದ್ರಿಂದ ನಮ್ಮ ಒಂದು ಹಲ್ಲುಗಳು ಒಂದು ರಿಫ್ರೆಶ್ ಆಗಿ ಒಂದು ಮಿಂಟ್ ಫ್ಲೇವರ್ ಅನ್ನೋದು ನಮ್ಮ ಹಲ್ಲುಗಳಿಗೆ ಸಿಗುತ್ತೆ. ಈ ಒಂದು ಮಿಂಟ್ ಫ್ಲೇವರ್ ಅನ್ನೋದು ನಮ್ಮ ಮೈಂಡ್ಗೆ ಸಿಗ್ನಲ್ ಕೊಡುತ್ತೆ, ಇಲ್ಲಿಗೆ ನಮ್ಮ ಊಟದ ಅವಧಿ ಮುಗೀತು ಅಂತ ಹೇಳಿ. ಎಷ್ಟೋ ಜನರಲ್ಲಿ ನಾವು ಗಮನಿಸಿರ್ತೀವಿ, ಊಟ ಆಗಿದ ತಕ್ಷಣ ಸುಮ್ಮನೆ ಕುತ್ಕೊಂಡಿರುವಾಗ ಅಥವಾ ಟಿ ವಿ ನೋಡ್ತಾ ಇರುವಾಗ ಏನಾದರೂ ಒಂದು ಸ್ನ್ಯಾಕನ್ನು ತಿಂತಾ ಇರ್ತಾರೆ, ಏನಾದರೂ ಒಂದು ಸ್ನ್ಯಾಕಿಂಗ್ಸ್ ಅನ್ನೋದು ಮಾಡ್ತಾ ಇರ್ತಾರೆ. ಈ ಥರ ಮಾಡೋದ್ರಿಂದ ಇದು ಕೂಡ ನಮ್ಮ ಹೆಚ್ಚುವರಿ ತೂಕಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಈ ಒಂದು ಓವರ್ ಈಟಿಂಗ್, ಅನ್ಹೆಲ್ದಿ ಸ್ನ್ಯಾಕಿಂಗನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಊಟ ಆದ ತಕ್ಷಣ ಬ್ರಷ್ ಮಾಡೋದ್ರಿಂದ ಈ ಒಂದು ಸ್ನ್ಯಾಕಿಂಗಿಂದ ಅವಾಯ್ಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಲಾಂಗ್ ಟರ್ಮಲ್ಲಿ ಈ ಒಂದು ಪ್ರೊಸೆಸ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಊಟ ಆದ ತಕ್ಷಣ ಒಂದು ಬ್ರಷ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ನ್ಯಾಚುರಲ್ ವೇಯಲ್ಲಿ ಲಾಸ್ ಮಾಡೋದಕ್ಕೆ ಒಂದು ಹೆಲ್ಪ್ಫುಲ್ ಆಗುವಂಥ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಸೊ ಈ ನಾಲ್ಕು ಟಿಪ್ಸ್ಗಳನ್ನು ನೀವು ನಿಮ್ಮ ರುಟೀನಲ್ಲಿ ಅಳವಡಿಸ್ಕೊಂಡು ಬಂದರೆ ಖಂಡಿತ ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಇವು ತುಂಬಾ ಹೆಲ್ಪ್ ಮಾಡುವಂಥದ್ದು. ಆದರೆ ಸಡನ್ನಾಗಿ ಇದರಿಂದ ರಿಸಲ್ಟ್ ಸಿಗದೇ ಇದ್ದರೂ ಲಾಂಗ್ ಟರ್ಮಲ್ಲಿ ನ್ಯಾಚುರಲ್ ಆಗಿ ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಈ ಒಂದು ನಾಲ್ಕು ಟಿಪ್ಸ್ಗಳನ್ನೋದು ತುಂಬಾ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಈ ನಾಲ್ಕು ಟಿಪ್ಸ್ಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ಕೇವಲ ವೆಯ್ಟ್ ಲಾಸ್ ಮಾತ್ರನೇ ಅಲ್ಲದೆ ನಿಮ್ಮ ಎಷ್ಟು ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬಾ ಒಂದು ಸಹಕಾರಿಯಾಗಿ ಇದು ಕೆಲಸ ಮಾಡುವಂಥದ್ದು. ಹಾಗಾಗಿ ಈ ನಾಲ್ಕು ಟಿಪ್ಸ್ಗಳು ತುಂಬಾ ಬೇಸಿಕ್ ಆಗಿರುವಂಥದ್ದು, ಯಾವುದೇ ಹೆಚ್ಚು ಥರದಲ್ಲಿ ನೀವು ಕಷ್ಟಪಡಬೇಕು ಅಂತ ಏನೂ ಇಲ್ಲ. ತುಂಬಾ ಸಿಂಪಲ್ ಆಗಿರುವಂಥ ಟಿಪ್ಸ್ಗಳು ನಾವು ದಿನನಿತ್ಯ ಮಾಡೋದ್ರಲ್ಲೇ ಸ್ವಲ್ಪನೇ ಚೇಂಜಸ್ ಮಾಡಿಕೊಂಡು ಹೋದರೆ ಸಾಕು, ಖಂಡಿತ ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಇವು ತುಂಬಾ ಹೆಲ್ಪ್ ಮಾಡುವಂಥದ್ದು. ಹಾಗಿದ್ರೆ ಈ ನಾಲ್ಕು ಟಿಪ್ಸ್ಗಳನ್ನು ನಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೊಂಡು ಹೋಗೋದ್ರಿಂದ ಇವು ಹೇಗೆ ನಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಡ್ರಿ. ಖಂಡಿತ ನೀವು ಕೂಡ ಈ ಒಂದು ನಾಲ್ಕು ಟಿಪ್ಸ್ಗಳನ್ನು ನಿಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಸ್ಕೊಂಡು ನೋಡಿ, ಖಂಡಿತ ನಿಮಗೆ ಇದರಿಂದ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ, ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಹಾಗಿದ್ರೆ ಇವತ್ತಿನ ಈ ನಾಲ್ಕು ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಮತ್ತೆ ಹೊಸ ಹೊಸ ರೆಮಿಡಿಗಳು, ಟಿಪ್ಸ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. Thank you for watching. See in the next video. ನಮಸ್ಕಾರ.